ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ನಗರದ ಗಾಳಿಪುರ ಬಡಾವಣೆಯಲ್ಲಿ ತಿಂಗಳಾದರೂ ಚರಂಡಿಗಳು ಸ್ವಚ್ಛತೆ ಇಲ್ಲ, ಕಸ ಎತ್ತುವವರು ಯಾರೂ ಇಲ್ಲ. ಇದು ನಗರಸಭೆ ನಿರ್ಲಕ್ಷ್ಯ ದೃಶ್ಯ. ನೋಡಿ, ಸಾರ್ವಜನಿಕರು ಯಾವ ರೀತಿ ನರಳುತ್ತಿದ್ದಾರೆ ಸ್ವಲ್ಪ ಗಮನಿಸಿ. ಇಂದು ನಗರದಲ್ಲಿ ಸುರಿದ ಅಲ್ಪ ಮಳೆಯಿಂದ ಇಲ್ಲಿ ಇಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂದರೆ ಇಲ್ಲಿ ನಗರಸಭೆ ಯಾವ ರೀತಿ ಕಾರ್ಯ ಕಾರ್ಯನಿರ್ವಹಿಸುತ್ತಿದೆ ಎಂದು ಯೋಚನೆ ಮಾಡಬೇಕು. ಇದು ನಗರಸಭೆಯ ದುರಾಡಳಿತದಿಂದ ಸ್ಥಳೀಯರು ದಿನನಿತ್ಯ ಮಳೆ ಸುರಿದರೆ ಇಂತಹದ್ದೇ ಗೋಳು. ಬಡಾವಣೆಯಲ್ಲಿರುವ ಸಮಸ್ಯೆಗಳನ್ನು ಪರಿಹರಿಸಲು ಅಧಿಕಾರಿ ವರ್ಗದವರಾಗಲಿ, ಚುನಾಯಿತ ಪ್ರತಿನಿಧಿಗಳಾಗಲಿ ಯಾರೂ ಕೂಡ ಸ್ಪಂದಿಸುತ್ತಿಲ್ಲ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಇತ್ತ ಗಮನ ಹರಿಸಿ ಇಲ್ಲಿಗೆ ಖುದ್ದು ಭೇಟಿ ನೀಡಿ ಸಮಸ್ಯೆಗಳಿಂದ ಜನರಿಗೆ ಮುಕ್ತಿಗೊಳಿಸಬೇಕು ಎಂದು ಜನರ ಆಶಯವಾಗಿದೆ.
ಇದು ಬಚ್ಚಲು ಬ್ಲಾಕ್ ಆಗಿ ಅವನು ಸ್ಕೂಟ್ರಲ್ಲಿ ಬರ್ತಾನೆ, ಮಹಾರಾಜರು ಬಂದಂಗೆ ಕೆಂಪು ಗಾಡಿ ತಗೊಂಡು ಹತ್ತು ನಿಮಿಷ ಅಣ್ಣ ನಾನು ಬಂದೆ ಬಂದೆ ಅಲ್ಲಿ ಕೆಲಸ ಮಾಡ್ಬಿಟ್ಟು ಬರ್ತೀನಿ ಅಂತಾನೆ, ಬರೋದೇ ಇಲ್ಲ. ಈಗ ನೋಡಿ ಎಷ್ಟು ತೊಂದರೆ, ಸ್ವಲ್ಪ ಮ- ನೀರು ಬಂದಿದ್ದಕ್ಕೆ ಈ ಥರ ರೋಡ್ ಬ್ಲಾಕ್ ಆಗಿದೆ. ಇನ್ನೇನಾದ್ರು ದೊಡ್ಡದಾಗಿ ಬಂದ್ಬಿಟ್ರೆ ಎಲ್ಲ ಏನು ಮಾಡೋದು? ನೋಡಿ ಅಲ್ಲಿ ಎಷ್ಟು ಗಲೀಜಾಗಿದೆ, ಬರೋರ್ಗೆ ಹೋಗೋರಿಗೆಲ್ಲ ಮೇಲೆ ಹಾರ್ತಾ ಇದೆ, ಯಾರು ಕೇಳೋರೇ ಇಲ್ಲ. ಇಲ್ಲಿ ನೀರು ಬಿಟ್ಟು ಇವತ್ತಿಗೆ ಕರೆಕ್ಟಾಗಿ ಒಂದು ತಿಂಗಳು ಇಪ್ಪತ್ತೈದು ದಿವಸ ಆಯಿತು. ಈ ಐದು ಮನೆಗೆ ನೀರೇ ಬರಲ್ಲ. ನೀರು ಬರ್ತಾನೆ, ಅಲ್ಲಿ ಬಿಟ್ಬಿಡ್ತಾನೆ, ಅಲ್ಲಿ ಎಲ್ಲರೂ ಮೋಟ್ರ್ ಹಾಕೋತಾರೆ, ಅತ್ತಾಗೆ ಇತ್ತಾಗೆ ಬರೋದೇ ಇಲ್ಲ. ಯಾರು ಕೇಳೋರು ಗೀಳೋರಿಲ್ಲ. ನಾವು ಏನು ಕೇಳ್ತೀವಿ? ಬಚ್ಚಲು ಕ್ಲೀನು, ಬೀದಿಗೆ ಲೈಟು, ನಲ್ಲಿಗೆ ನೀರು, ಮೂರೇ ಕೇಳೋದು. ಇನ್ನೇನು ನಿಮ್ಗೆ ಸೈಟ್ ಕೊಡಿಸು, ಆಸ್ತಿ ಕೊಡು ಅಂತ ಏನು ಕೇಳಲ್ಲ.